ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಹುಷಾರಿಲ್ಲ, ಜ್ವರ, ತಲೆನೋವು, ತುಂಬ ಸುಸ್ತಾಗ್ತಾ ಇದೆ. ಸೊ ಅಡುಗೆ ಏನಾದರೂ ಮಾಡೋಣ ಅಂತ ಇದ್ದು ಸೊಪ್ಪಿನ ಸಾರು ಮಾಡಿ ಚಿತ್ರಾನ್ನ ಮಾಡಿಟ್ಟೆ. ಬೇರೆ ಕೆಲಸ ಎಲ್ಲ ಬೇರೆಯವ್ರು ಮಾಡ್ಕೊಳ್ತಾರೆ ಅಂತ. ನನ್ನ ಕ್ಲೋಸ್ ರಿಲೇಟಿವ್ ಒಬ್ರಿಗೆ ಸಿವಿಯರ್ ಆಕ್ಸಿಡೆಂಟ್ ಆಯಿತು ಭಾನುವಾರ. He is out of danger ನಾವು. ಅವರನ್ನ ನೋಡ್ಕೊಂಬರೋಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ನನಗೆ ಇನ್ಫೆಕ್ಷನ್ ಆಯಿತು ಅನಿಸುತ್ತೆ, ಜ್ವರ ಬಂದುಬಿಟ್ಟಿದೆ. ಎಲ್ಲ ಕೆಲಸ ಮುಗಿಸಿ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ ಮಲ್ಕೊಂಡು. ಮಧ್ಯದಲ್ಲಿ ಅಪ್ಪ ಎಳ್ನೀರು ತಂದುಕೊಟ್ರು. ಎಳ್ನೀರು ಕುಡಿದ್ಮೇಲೆ ನನಗೆ ತಲೆನೋವು ಕಡಿಮೆ ಆಯಿತು. ಆಶ್ಚರ್ಯ ಅನಿಸ್ತು ನನಗೆ. ಹಾಲು ಕೊಡೋರು ಇವತ್ತು ಈ ಥರ ಸೌತೆಕಾಯಿ ಕೊಟ್ಟು ಹೋಗಿದ್ದಾರೆ. ಭೂಮಿ ಹುಣ್ಣಿಮೆ ಸಮಯದಲ್ಲಿ ಶಿವಮೊಗ್ಗ ಸೈಡು ಈ ಥರ ಸೌತೆಕಾಯಿ ಸಿಗುತ್ತೆ, ದೊಡ್ಡ ದೊಡ್ಡದು. ನಮ್ಮ ಮನೆಯಲ್ಲಿ ಮೂರು ವರ್ಷ ಭೂಮಿ ಹುಣ್ಣಿಮೆ ಆಚರಿಸ್ತಾ ಇಲ್ಲ. ನೋಡಿ, ಇವನು ಅಷ್ಟೇ ಎಳ್ನೀರು ಪ್ರಿಯ, ಯಾವಾಗಲೂ ಎಳ್ನೀರಿಗೆ ಗಲಾಟೆ ಮಾಡ್ಕೊಂಡು ಇಸ್ಕೊಂಡು ಕುಡಿತಾನೆ. ಮಧ್ಯಾಹ್ನ ಆಗಿತ್ತು, ನನಗೆ ನಿದ್ರೆ ಬರ್ತಾ ಇರಲಿಲ್ಲ, ಸೊ ಬುಕ್ ಓದ್ತಾ ಇದ್ದೆ. ಅದಾದಮೇಲೆ ಅನ್ನ ಮಾಡಿ ಎಲ್ರಿಗೂ ಊಟಕ್ಕೆ ಕೊಟ್ಟಿದ್ದಾಯಿತು. ಅಮೆಝಾನಿಂದ ಒಂದು ಕೊರಿಯರ್ ಬಂತು. ನಾನು ಹ್ಯಾಂಗರ್ಸ್ ಆರ್ಡ್ರ್ ಮಾಡಿದ್ದೆ, ಸ್ವಲ್ಪ ನನ್ನ ಹಸ್ಬೆಂಡ್ ವಾರ್ಡ್ರೋಬ್ಗೆ ಬೇಕಿತ್ತು ಅಂತ. ಹ್ಯಾಂಗರ್ಸು ತುಂಬ ಕ್ಲಾಸಿಯಾಗಿದೆ, ವುಡನ್ ಹ್ಯಾಂಗರ್ಸು. ನಾನು ತುಂಬ ದಪ್ಪ ಏನು ದಪ್ಪನೂ ಏನಿಲ್ಲ, ಹಾಗಾಗಿ ಹಾಕಲಿಕ್ಕೆ ಕೂಡ ತುಂಬ ಸ್ಪೇಸ್ ಏನು ತೊಗೊಳೋದಿಲ್ಲ ಅನಿಸ್ತು ನನಗೆ. ಸೊ ಯಾರಿಗಾದರೂ ಬೇಕು ಅಂತಂದರೆ ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಟ್ರೈ ಮಾಡಿ. ಅಫೋರ್ಡಬಲ್ ಕೂಡ ಆಗಿದೆ. ಹನ್ನೆರಡು ಹ್ಯಾಂಗರ್ಸ್ ಇದೆ ಇದರಲ್ಲಿ. ನಾನು ಒಂದು ಟ್ರಿಕ್ನ ಯೂಸ್ ಮಾಡ್ತೀನಿ ಮನೆಯಲ್ಲಿ. ಈ ಗಂಡಸರು ಬಟ್ಟೆನ ಎಷ್ಟು ಮಡಚಿಟ್ಟಿದ್ರು ಕಿತ್ತು ಹಾಕ್ತಾ ಇರ್ತಾರೆ, ನನಗೂ ರೇಗ್ ಹೋಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಅವ್ರ ಬಟ್ಟೆಗಳನ್ನೆಲ್ಲ ಹ್ಯಾಂಗರ್ಸ್ಗೆ ಹಾಕ್ತೀನಿ. ಸೊ ಅವ್ರಿಗೂ ಹುಡ್ಕೋ ಗೋಜಿರಲ್ಲ, ನನಗೂ ಮಡಚಿಡೋ ಅಂಥ ಗೋಜಿರಲ್ಲ ಅಂತ, ಎನರ್ಜಿ ಸೇವ್ ಆಗುತ್ತೆ ಅಂದ್ಬಿಟ್ಟು. ಸೊ ಈ ಟ್ರಿಕ್ನ ನೀವು ಟ್ರೈ ಮಾಡಿ, ನಿಮಗೂ ಹೆಲ್ಪ್ ಆಗ್ಬೋದು ಮನೆಗಳಲ್ಲಿ. ಎಲ್ಲರ ಮನೇಲೂ ಇದೇ ಥರ ಸಮಸ್ಯೆ ಅಂತ ಅನಿಸುತ್ತೆ. ದಿನಾ ಪಾತ್ರೆ ತೊಳೆಯೋದು, ಜೋಡಿಸೋದು, ಬಟ್ಟೆ ತೊಳೆಯೋದು, ಜೋಡಿಸೋದು, ಇದೇ ಕೆಲಸ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಬುದ್ಧಿ ಉಪಯೋಗಿಸ್ಬಿಟ್ಟು ಎನರ್ಜಿ ಮತ್ತು ಟೈಮ್ ಸೇವ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ಬೋದು ಅಂತ ಟ್ರಿಕ್ನ ಟ್ರೈ ಮಾಡ್ತಾ ಇರ್ತೀನಿ. ಆಫೀಸ್ ಕೆಲಸಕ್ಕಾದರೂ ಒಂದು ಟೈಮಿಂಗ್ ಅಂತ ಇರುತ್ತೆ, ಒಂದು ಹಾಲಿಡೇಸ್ ಅಂತ ಇರುತ್ತೆ, ಒಂದು ಬ್ರೇಕ್ ಅಂತ ಇರುತ್ತೆ. ಬಟ್ ಮನೆ ಕೆಲಸ ಹಾಗಲ್ಲ, ನಾವು ಇಡೀ ದಿನ ಮಾಡಿದ್ರೂ ಇಡೀ ದಿನ ಮನೆ ಕೆಲಸ ಇರುತ್ತೆ. ಆ್ಯಂಡ್ ಒಬ್ಬರೇ ಅಂತ ಅಲ್ಲ, ಮನೇಲಿರೋರು ಅಷ್ಟೂ ಜನ ಕೆಲಸ ಮಾಡಿದ್ರೂ ಅಷ್ಟೂ ಜನಕ್ಕೆ ಕೊಡೋವಷ್ಟು ಮನೆ ಕೆಲಸ ಇದ್ದೇ ಇರುತ್ತೆ. ನಮ್ಮ ಅತ್ತೆ ನಾನು ಹಾಗೆ ಅಂದ್ಕೊಳ್ತಾ ಇರ್ತೀವಿ, ಅವರು ನಾನು ಇಬ್ಬರೂ ಮನೆ ಕೆಲಸ ಮಾಡ್ತಾ ಇರ್ತೀವಿ, ಆದರೂ ಮನೇಲಿ ಕೆಲಸ ಮುಗಿಯಲ್ವಲ್ಲ ಅಂತ ಅಂದ್ಬಿಟ್ಟು ನಾವೇ ಬ್ರೇಕ್ಸು, ನಾವೇ ಹಾಲಿಡೇಸ್ನ ತೊಗೊಳ್ಬೇಕಾಗತ್ತೆ ಅಷ್ಟೇ. ನಮ್ಗೆ ಯಾರೂ ಹಾಲಿಡೇಸ್ ಕೊಡಲ್ಲ, ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು ಇಡೀ ದಿನ. ನಾವು ಸ್ವಲ್ಪ ಪರ್ಟಿಕ್ಯುಲರ್ ಆಗಿಬಿಟ್ರಂತೂ ಈ ಹೈಜಿನ್ ಫ್ರೀಕ್ಸ್ ಇರ್ತೀವಲ್ಲ, ಅಂಥವರಿಗೆ ಈ ಥರ ಕೆಲಸ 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 ಇಡೀ ದಿನ. ನೋಡಿ, ಈ ಥರ ಹ್ಯಾಂಗರ್ಗೆ ಹಾಕ್ಬಿಟ್ಟಿದ್ದೀನಿ, ಎಲ್ಲನೂ ಹ್ಯಾಂಗರ್ಸಲ್ಲೇ ಇರುತ್ತೆ ನಮ್ಮ ಮನೇಲಿ. ಸೊ ನನ್ನನ್ನು ಕೂಗಿ ಕೇಳೋ ಥರ ಏನೂ ಇಟ್ಕೊಂಡಿರಲ್ಲ ನಾನು, ಎಲ್ಲ ಅವ್ರದ್ದೆಲ್ಲ ಹ್ಯಾಂಗರ್ಸಲ್ಲಿರುತ್ತೆ, ಹಾಗೆ ತೊಗೊಂಡು ಹಾಗೆ ಹಾಕಬೇಕು ಅಷ್ಟೇನೆ. ಸೊ ಇಷ್ಟು ಇವತ್ತಿನ ಮನೆ ವಿಚಾರ ಆಗಿತ್ತು. ಹಲೋ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾನು ನನ್ನ ಚಾನೆಲ್ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ಸ್ ಕೊಡೋದಿದೆ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಿ, ಲೈಕ್ ರಿಲೇಟಿವ್ಸು, ಫ್ರೆಂಡ್ಸು ಮತ್ತು ಅನ್ನೋನ್, ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಗಳು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ. ಸೊ ಎಲ್ರಿಗೂ heartly thank you, because content ಕ್ರಿಯೇಟರ್ಸ್ಗೆ ಸಬ್ಸ್ಕ್ರೈಬರ್ಸೇ motivate ಮಾಡೋದು, ಹಾಗಾಗಿ that means a lot. So ತುಂಬಾ thanks. Clarification ಏನಪ್ಪ ಅಂದರೆ, ನನ್ನ ಚಾನೆಲ್ ಹೆಸರು ECOSOCTALKTRIBE ಹಂಗಂದ್ರೆ ಏನು ಅಂತ, ಎಕೋ ಫ್ರೆಂಡ್ಲಿ ಲೈಫ್ನ ನಾನು ಇಷ್ಟಪಡೋದ್ರಿಂದ, ಸಸ್ಟೈನಬಿಲಿಟಿನ ಇಷ್ಟಪಡೋದ್ರಿಂದ ಮೊದಲನೇ ಪದ ಎಕೋ ಅಂತ ನಾನು ತೊಗೊಂಡಿದ್ದೀನಿ. ಸಾಕ್ ಅಂದರೆ ಸೊಸೈಟಿ ರಿಲೇಟೆಡ್, ಸಾಮಾಜಿಕವಾಗಿ ಕೆಲವೊಂದು ಟಾಪಿಕ್ಸ್ ಬಗ್ಗೆ ಅವಾಗವಾಗ ನಾನು ಮಾತಾಡ್ತಾ ಇರ್ತೀನಿ, ಹಾಗಾಗಿ ಸೊಸೈಟಿ ರಿಲೇಟೆಡ್ ಆಗಿರೋದ್ರಿಂದ ಅದು ಎರಡನೇ ಪದನ ಸಾಕ್ ಅಂತ ತಗೊಂಡಿದ್ದೀನಿ. ಟಾಕ್ ಮಾತಾಡೋದು ಅಷ್ಟೇ, ಟ್ರೈಬ್ ಅಂತಂದರೆ ಮಾತಾಡುವಂಥ ಜನಾಂಗದವರು ಅಂತ. So ECOSOCTALKTRIBE ಇದು ಮೀನಿಂಗು. ಸೊ ಹಿಂಗಿರೋದ್ರಿಂದನೇ ಜನಕ್ಕೆ ರೀಚ್ ಆಗೋದು ತಡ ಆಗ್ತಾ ಇದೆ ಅನ್ನೋದು ಒಂದು ಕನ್ಸರ್ನು. ಅದ್ರ ಬಗ್ಗೆ ಹೇಳಬೇಕು ಅಂದರೆ, ಮೊದಲು ನನ್ನ ಚಾನೆಲ್ ಹೆಸರು ಲಿವ್ ರೂರಲ್ ಅಂತ ಇತ್ತು, ಹಳ್ಳಿ ಬದುಕು ಅಂತ ಇತ್ತು. ನಾನು ಯಾವಾಗ ಕಂಟೆಂಟ್ ಹಾಕ್ಲಿಕ್ಕೆ ಶುರು ಮಾಡಿದ್ನಲ್ಲ, ಆವಾಗ ಏನು ಮಾಡಿದೆ, ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಚೇಂಜ್ ಮಾಡ್ಕೊಂಬಿಟ್ಟೆ. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ ಆ ಥರ ಯೂಟ್ಯೂಬ್ ಚಾನೆಲ್ ಹೆಸರನ್ನ ಚೇಂಜ್ ಮಾಡೋದ್ರಿಂದ ನನ್ನ ಅಲ್ಗೋರಿದಮ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಯೂಟ್ಯೂಬ್ನವರು ನನ್ನ ವೀಡಿಯೋಸ್ನ ವ್ಯೂವರ್ಸ್ಗೆ ರೆಕಮೆಂಡ್ ಮಾಡೋದು ಸ್ವಲ್ಪ ತಡ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಚೇಂಜ್ ಮಾಡ್ಕೊಂಬಿಟ್ಟೆ. ಆಮೇಲೆ ಗೊತ್ತಾಯಿತು ಅದರಿಂದನೂ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಆ್ಯಸ್ ಆಫ್ now ನಾನು ಮತ್ತೆ ಚಾನೆಲ್ ಹೆಸರನ್ನ ಬದಲಾಯಿಸಿದ್ರೆ ಮತ್ತೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಗೋಯಿಂಗ್ ಫಾರ್ವರ್ಡ್ ಒಂದು ಫೈವ್ ಹಂಡ್ರೆಡ್ ಥೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ನಾನು ಚೇಂಜ್ ಮಾಡ್ಕೊಳ್ತೀನಿ. ಎರಡನೇ ಕ್ವಶನ್ ಏನಪ್ಪ ಅಂದರೆ, ನನ್ನ ಮಿನಿ ವ್ಲಾಗ್ಸ್ ಏನಿರುತ್ತೆ ಅದರಲ್ಲಿ ನಾನು ಸಬ್ ಟೈಟಲ್ಸ್ನ ಇಂಗ್ಲೀಷಲ್ಲಿ ಕೊಡ್ತಾ ಇದ್ದೀನಿ ಅಂತ. ಹೌದು, ನನ್ನ ಚಾನೆಲ್ ತುಂಬ ಚಿಕ್ಕ ಚಾನೆಲ್ ಆಗಿರೋದ್ರಿಂದ ಎಲ್ಲರಿಗೂ ಅರ್ಥ ಆಗಲಿ, ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಆಗೋವರೆಗೂ ಆ ಥರ ಇರಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇನೆ. ಆಮೇಲೆ ನಾನು ಅದನ್ನೆಲ್ಲ ಚೇಂಜ್ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ದಿನದ ಮಟ್ಟಿಗೆ ಆ ಥರ ಇರುತ್ತೆ. ಮತ್ತು ವಾಯ್ಸ್ ಓವರು ಅಷ್ಟೇ, ಕೆಲವೊಂದು ಸತಿ ನನಗೆ ವಾಯ್ಸ್ ಓವರ್ ಮಾಡ್ಲಿಕ್ಕೆ ಟೈಮ್ ಇರಲ್ಲ, ಹಾಗಾಗಿ ಮ್ಯೂಸಿಕ್ ಹಾಕ್ಬಿಟ್ಟು ಮಿನಿ ವ್ಲಾಗ್ಸ್ ಹಾಕಿರ್ತೀನಿ. ಯೂಟ್ಯೂಬಲ್ಲಿ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿ ನಾನು ಒಂದೊಂದು ಸತಿ ಡಿಲೀಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡ್ತೀನಿ. ರೀಸನ್ ಇಷ್ಟೇ, ನಾ ಯಾವುದಾದ್ರೂ ಮ್ಯೂಸಿಕ್ ಹಾಕಿದರೆ ಆ ವಿಡಿಯೋಗೆ ಕಾಪಿರೈಟ್ ಇಶ್ಯೂ ಆಗಿರುತ್ತೆ, ಯೂಟ್ಯೂಬ್ ಅದನ್ನು ಆಕ್ಸೆಪ್ಟ್ ಮಾಡಲ್ಲ. ಸೊ ಮತ್ತೆ ಅದನ್ನು ಡಿಲೀಟ್ ಮಾಡಿ ರೀ ಅಪ್ಲೋಡ್ ಮಾಡಬೇಕು, ಇಲ್ಲಾಂದರೆ ನಂಗೆ ಮಾನಿಟೈಸ್ ಆಗಲಿಕ್ಕೆ ಚಾನೆಲ್ಲು ತುಂಬ ಕಷ್ಟ ಆಗುತ್ತೆ ಮುಂದೆ. ಆ ರೀಸನ್ಗೋಸ್ಕರ ಡಿಲೀಟ್ ಮಾಡಿರ್ತೀನಿ. ಇನ್ಸ್ಟಾಗ್ರಾಮ್ ಹಂಗಲ್ಲ, ರಾ ಅದು, ನೀವು ಹೆಂಗೆ ಬೇಕಾದರೂ ವಿಡಿಯೋ ಅಪ್ಲೋಡ್ ಮಾಡ್ಬೋದು, ತೊಗೊಳುತ್ತೆ. YouTube is completely professional. ಒಂದು ಕಂಟೆಂಟ್ ಮಾಡಿ ನೀವು ಯೂಟ್ಯೂಬ್ಗೆ ಹಾಕ್ತೀರಾ ಅಂದರೆ ಅವ್ರದ್ದೇ ಟರ್ಮ್ಸು ಕಂಡೀಷನ್ಸ್ ಪಾಲಿಸೀಸ್ನ ಎಲ್ಲ ಫಾಲೋ ಮಾಡಬೇಕಾಗತ್ತೆ, ಇಲ್ಲಾಂದರೆ ಯೂಟ್ಯೂಬ್ ಆಕ್ಸೆಪ್ಟೇ ಮಾಡ್ಕೊಳ್ಳೋದಿಲ್ಲ. ಸೊ ಒಂದು ಕಂಟೆಂಟ್ ಹಿಂದೆ ಇಷ್ಟೆಲ್ಲ ಕೆಲಸ ಮಾಡಬೇಕು, ಸುಮ್ಮನೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಂತೂ ಆಗೋದೇ ಇಲ್ಲ ಯೂಟ್ಯೂಬಲ್ಲಿ. ಸೊ ಜೆನ್ಯೂನ್ ಆಗಿರುವಂಥದ್ದೇ ಯೂಟ್ಯೂಬ್ ಇನ್ಸ್ಟಾಗ್ರಾಮಿಗೆ ಕಂಪೇರ್ ಮಾಡಿದ್ರೆ. ನನಗೆ ಕೆಲವರು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ಅಡ್ವೈಸ್ ಮಾಡಿದ್ರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡಿಕೊಂಡು ನೀವು ವಿಡಿಯೋಸ್ ಮಾಡಿ, ನಾವು ಹೆಲ್ಪ್ ಮಾಡ್ತೀವಿ, ಮತ್ತು ಟ್ರೆಂಡಿಂಗ್ ಟಾಪಿಕ್ಸ್ನ ಪಿಕ್ ಮಾಡಿಬಿಟ್ಟು ಮಾತಾಡಿ, ಸೊ that followers subscribers ಬೇಗ ಆಗ್ತಾರೆ ಅಂತ ಅಂದ್ಬಿಟ್ಟು. ಅದನ್ನು ನಾನು ಯಾವಾಗ ಎಂಟರ್ಟೈನ್ ಮಾಡಲಿಲ್ವಲ್ಲ, ಅವ್ರ ಆಫರ್ನ ಅಕ್ಸೆಪ್ಟ್ ಮಾಡಲಿಲ್ಲ ಅಂತ ಅಂದ್ಬಿಟ್ಟು ಸುಮಾರು ಜನ ಅನ್ಫಾಲೋ ಕೂಡ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ. ಫಾರ್ ಎಕ್ಸಾಂಪಲ್, ಒಂದು ನಾಲ್ಕು ದಿನ ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಸ್ ಹಾಕಲಿಲ್ಲ ಅಂತಂದ್ರೇ people start unfollowing you. So ಆ ಥರ ನಿಮಗೆ ಸಬ್ಸ್ಕ್ರೈಬರ್ಸ್ ಬೇಕಾಗಿರಲ್ಲ, ಯಾಕಂದರೆ ಟ್ರೆಂಡ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಮಾತ್ರ ಸಬ್ಸ್ಕ್ರೈಬರ್ಸ್ ನಿಮ್ಮ ಜೊತೆ ಇರ್ತಾರೆ ಅಷ್ಟೇ. ಬಟ್ ನನಗೆ ಆರ್ಗ್ಯಾನಿಕ್ ಸಬ್ಸ್ಕ್ರೈಬರ್ಸ್ ಬೇಕು, ನನ್ನ ಚಾನೆಲ್ ಆರ್ಗ್ಯಾನಿಕ್ ಆಗಿರಬೇಕು, ನನ್ನ ಕಂಟೆಂಟು ಲೈವ್ಲಿ ಆಗಿರಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ನಾನು ಹೆಂಗಿರುತ್ತೋ ಹಾಗೆ ವ್ಲಾಗ್ಸ್ ಮಾಡ್ತೀನಿ, ನನಗೇನು ಸರಿ ಅನಿಸುತ್ತೋ ಅದನ್ನು ವ್ಲಾಗ್ಸ್ ಮಾಡ್ತೀನಿ. ಸೊ ಅದನ್ನು ಇಷ್ಟಪಟ್ಟವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಬೇಗ ಮಾನಿಟೈಸ್ ಆಗಬೇಕು, ಬೇಗ ಅರ್ನಿಂಗ್ ಶುರು ಮಾಡಬೇಕು ಅನ್ನೋ ಉದ್ದೇಶ ನಂದಲ್ಲ. ಸ್ವಲ್ಪ ತಡ ಆಗುತ್ತೆ, ಆದರೂ ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ನಂಬಿಕೆ ಇದೆ ನನಗೆ. ಸೊ ಎನಿವೇಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ thank you and keep motivating me. And ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ. Thanks for watching.